ಚಾಮರಾಜನಗರ ಭೌಗೋಳಿಕವಾಗಿ ವಿಭಿನ್ನ ಪರಿಸರ ಹೊಂದಿರುವ ಜಿಲ್ಲೆ. ತಮಿಳುನಾಡು ಹಾಗೂ ಕೇರಳದೊಂದಿಗೆ ಗಡಿ ಹಂಚಿಕೊಂಡಿರುವ ಈ ಜಿಲ್ಲೆಯ 50%ಕ್ಕೂ ಹೆಚ್ಚು ಭೂಭಾಗ ಅರಣ್ಯದಿಂದ ಆವೃತವಾಗಿದೆ. ಬಂಡೀಪುರ ಹಾಗೂ ಬಿಳಿಗಿರಿ ರಂಗನಬೆಟ್ಟ ಹುಲಿ ಸಂರಕ್ಷಿತ ಪ್ರದೇಶ, ಕಾವೇರಿ ಹಾಗೂ ಮಹದೇಶ್ವರ ಬೆಟ್ಟ ವನ್ಯಜೀವಿಧಾಮಗಳು ಇಲ್ಲಿದ್ದು ಅಪರೂಪದ ಜೀವವೈವಿಧ್ಯಗಳ ತಾಣವಾಗಿದೆ. ಪಶ್ಚಿಮ ಘಟ್ಟ ಹಾಗೂ ಪೂರ್ವ ಘಟ್ಟಗಳನ್ನು ಬೆಸೆಯುತ್ತಾ ಕುರುಚಲು ಕಾಡು, ನಿತ್ಯ ಹರಿದ್ವರ್ಣ, ಶೋಲಾ ಸೇರಿದಂತೆ ಹಲವು ಮಾದರಿಯ ಕಾಡುಗಳನ್ನು ಈ ಜಿಲ್ಲೆ ಹೊಂದಿದೆ. ಆದರೆ ಇಂತಹ ವಿಭಿನ್ನ ಪ್ರಾಕೃತಿಕ ಗುಣಲಕ್ಷಣಗಳನ್ನು ಹೊಂದಿರುವ ಜಿಲ್ಲೆಯ ಬಹುಪಾಲು ಅರಣ್ಯವನ್ನು ಲಂಟಾನ, ತೀವ್ರಗಂಧಿ, ಕರಿಕಡ್ಡಿ ಸಹಿತ ಇತರೆ ಕಳೆ ಸಸ್ಯಗಳು ಆವರಿಸಿಕೊಳ್ಳುತ್ತಿದ್ದು, ಸಸ್ಯಾಹಾರಿ ಪ್ರಾಣಿಗಳಿಗೆ ಮೇವಿನ ಕೊರತೆ ಎದುರಾಗುತ್ತಿದೆ. ಕಳೆಗಿಡಗಳು ಸ್ಥಳೀಯ ಸಸ್ಯ ಪ್ರಭೇದಗಳನ್ನು ಆಪೋಷಣ ತೆಗೆದುಕೊಂಡು ಆಕ್ರಮಣಕಾರಿಯಾಗಿ ಹಬ್ಬುತ್ತಿವೆ.
ಈ ಲಂಟಾನ ಮತ್ತು ಹಿಪೋಟೋರಿಯಂ ಏನಿದೆ, ಇದು ಯಾವುದೇ ತರಹ ಪ್ರಾಣಿಗಳು ಸಹ ಇದನ್ನು ತಿನ್ನೋದಿಲ್ಲ. ಕೇವಲ ಬರ್ಡ್ಸ್ಗಳು ಮಾತ್ರ ಇದನ್ನು ಅದರ ಹಣ್ಣನ್ನು ತಿಂತದಷ್ಟು ಬಿಟ್ಟರೆ ಬೇರೆ ಇದರಿಂದ ಯಾವುದೇ ಥರ ಈ ಕಳೆ ಗಿಡ ಉಪಯೋಗ ಇಲ್ಲದೇ ಇರೋದ್ರಿಂದ ಅದು ಮೊದಲನೇದು. ಎರಡನೇದು ಏನಂತಂದರೆ ಇವೆರಡೂ ಇದರಿಂದ ಇರ್ತಕ್ಕಂಥ ಸ್ಥಳೀಯವಾದಂತಹ ಸ್ಪೀಸೀಸ್ಗಳನ್ನ ಆವರಿಸ್ಕೊಂಡು ಅದರ ಬೆಳವಣಿಗೆಯನ್ನೇ ಕುಂಠಿತ ಮಾಡಿ ಕಾಡು ವಿನಾಶದ ಅಂಚಿನಲ್ಲಿ ಹೋಗೋಂತಹ ಸಾಧ್ಯತೆ ಇರೋದ್ರಿಂದ ಈ ಲಂಟಾನ ಗಿಡಗಳನ್ನು ತೆಗೆಯೋದು ಬಹಳ ಮುಖ್ಯ.
ವನ್ಯಜೀವಿಗಳ ಸಂಕುಲ ಹಾಗೂ ಅರಣ್ಯಕ್ಕೆ ಕಂಟಕವಾಗಿರುವ ಕಳೆಗಿಡಗಳನ್ನು ನಿರ್ಮೂಲನೆ ಮಾಡಲು ಅರಣ್ಯ ಇಲಾಖೆಯು ಖಾಸಗಿ ಎನ್ಜಿಒಗಳ ಸಹಭಾಗಿತ್ವದಲ್ಲಿ ಹಂತ ಹಂತವಾಗಿ ಕಳೆ ಗಿಡಗಳನ್ನು ತೆಗೆಸುವ ಕಾರ್ಯ ಆರಂಭಿಸಿದೆ. ಪರಿಸರ, ವನ್ಯಜೀವಿಗಳ ರಕ್ಷಣೆ ಹಾಗೂ ಆದಿವಾಸಿಗಳ ಸಬಲೀಕರಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ಸ್ವಾಮಿ ವಿವೇಕಾನಂದ ಸೇವಾ ಟ್ರಸ್ಟ್ ಬಿಳಿಗಿರಿ ರಂಗನ ಬೆಟ್ಟದ ಕೆ ಗುಡಿ ಅರಣ್ಯದೊಳಗೆ ಕಳೆಗಿಡಗಳನ್ನು ತೆರವು ಮಾಡುತ್ತಿದ್ದು, ಈಗಾಗಲೇ 100 ಎಕರೆ ವಿಸ್ತೀರ್ಣದಲ್ಲಿ ಹಬ್ಬಿದ್ದ ಲಂಟಾನ ಹಾಗೂ ಕರಿಕಡ್ಡಿಗಳನ್ನು ಕಿತ್ತು ಹಾಕಿಸಿದೆ.
ಈ ಲಂಟಾನ ಕ್ಯಾಮರಿನ ಮತ್ತು ಹಿಪಟೋರಿಯಂ ಕರಿಕಡ್ಡಿ ಅಂತ ಏನು ಹೇಳ್ತೀವಿ, ಅದನ್ನು ತೆಗಿಲಿಕ್ಕೆ ಪ್ರಾರಂಭ ಮಾಡಿ ಸುಮಾರು ಒಂದು 300 ಎಕರೆ ಪ್ರದೇಶದಲ್ಲಿ ಇದನ್ನು ತೆಗೆದು ಅದರಲ್ಲಿ ಹುಲ್ಲುಗಾವಲು ಸ್ಥಾಪನೆ ಮಾಡಬೇಕು ಅಂತೇಳಿ, ಮರುಸ್ಥಾಪನೆ ಮಾಡಬೇಕು ಅಂತೇಳಿ ನಾವು ಒಂದು ಯೋಜನೆಯನ್ನು ಹಾಕ್ಕೊಂಡು ಇಲ್ಲಿರ್ತಕ್ಕಂತಹ ಸೋಲಿಗ ಗಿರಿಜನರನ್ನ ಉಪಯೋಗಿಸ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿ ಅವರಿಗೆ ಒಂದು ಕೂಲಿನೂ ಸಹ ಆದಂಗಾಗುತ್ತೆ ಅವರ ಜೀವನೋಪಾಯಕ್ಕೆ. ಹಾಗೆಯೇ ಕಾಡುಗಳಲ್ಲಿ ಆ ಒಂದು ಏನು ವೆಜಿಟೇಷನ್ ಇದೆ ಅದು ಇಂಪ್ರೂವ್ಮೆಂಟ್ಗೆ ನಾವು ಕೆಲಸವನ್ನು ಮಾಡ್ತಾಯಿದ್ದೀವಿ.
ಜೆಸಿಬಿ ಸಹಿತ ಯಾವುದೇ ಯಂತ್ರಗಳನ್ನು ಬಳಕೆ ಮಾಡಿಕೊಳ್ಳದೆ ಸ್ಥಳೀಯ ಹುಲ್ಲು, ಸಸ್ಯ ಪ್ರಭೇದ ಹಾಗೂ ಜೀವವೈವಿಧ್ಯತೆಗೆ ಹಾನಿಯಾಗದಂತೆ ಕಳೆ ಗಿಡಗಳನ್ನು ತೆಗೆಯಲಾಗುತ್ತಿದೆ.
ಕಳ್ಕೊಟು, ಗುದ್ದಲಿ, ಮಾವುಟಿ ತಗೊಬಂದು ಅದನ್ನೆಲ್ಲ ಕಿತ್ತು ಅದನ್ನೆಲ್ಲ ಉಲ್ಟಾ ಮಾಡ್ತೀವಿ. ಹುಲ್ಲುಗಳ ಯಾವುದು ಮುಟ್ಟಲ್ಲ, ಅದನ್ನೆಲ್ಲ ಬಿಡ್ತೀವಿ ಪ್ರಾಣಿಗಳಿಗೆ. ಅವೆಲ್ಲ ಪ್ರಾಣಿಗಳಿಗೆ ಅನುಕೂಲ ಆಯ್ತದೆ. ಕಡವೆ, ಸಾರ್ಗ, ಆನೆ ಅವಕ್ಕೆಲ್ಲ ಅನುಕೂಲ ಆಯ್ತದೆ. ಆ ರೀತಿ ಮಾಡ್ತೀವಿ ಸರ್.
ಕಳೆ ಗಿಡಗಳನ್ನು ಕಿತ್ತ ಜಾಗದಲ್ಲಿ 22 ಜಾತಿಯ ಸ್ಥಳೀಯ ಹುಲ್ಲಿನ ಬೀಜಗಳನ್ನು ನೆಡಲಾಗುತ್ತಿದೆ. ಇದರಿಂದ ಸಸ್ಯಾಹಾರಿ ಪ್ರಾಣಿಗಳ ಮೇವಿನ ಕೊರತೆ ನೀಗುವುದರ ಜೊತೆಗೆ ಜೀವವೈವಿಧ್ಯವೂ ಉಳಿಯುತ್ತದೆ. ಮಹದೇಶ್ವರ ಬೆಟ್ಟದ ಅರಣ್ಯ ವ್ಯಾಪ್ತಿಯಲ್ಲಿಯೂ ಐಸಿಐಸಿಐ ಫೌಂಡೇಶನ್ನ ಸಿಎಸ್ಆರ್ ನಿಧಿ ಬಳಕೆ ಮಾಡಿಕೊಂಡು ಲಂಟಾನ ತೆರವು ಮಾಡಲಾಗುತ್ತಿದೆ. ಯಂತ್ರಗಳ ಬಳಕೆ ಗರಿಷ್ಠ ಮಟ್ಟದಲ್ಲಿ ತಗ್ಗಿಸಿ ಸ್ಥಳೀಯ ಆದಿವಾಸಿಗಳಿಂದ ಕಳೆ ಗಿಡಗಳನ್ನು ಕೀಳಿಸಲಾಗುತ್ತಿದೆ ಎನ್ನುತ್ತಾರೆ ಮಹದೇಶ್ವರ ಬೆಟ್ಟ ವನ್ಯಧಾಮದ ಡಿಸಿಎಫ್ ಡಾಕ್ಟರ್ ಜಿ ಸಂತೋಷ್ ಕುಮಾರ್.